ಒಬ್ಬ ಆರೋಪಿ ಇದಕ್ಕೆ ಇದಕ್ಕೆ ನಾನೇ ಹೇಳ್ತಾ ಇದ್ದೀನಿ, ಇಂಥ ಒಬ್ಬ ಆರೋಪಿ ಮಾಡಿರುವ ಎಲ್ಲ ಲಕ್ಷಣಗಳಿದೆ. ಅದೇ ಕಾರಣಕ್ಕೋಸ್ಕರ ಅಧಿಕಾರಿಗಳು ಇವ್ರ ಹತ್ರ ಹೋಗಿ ಮಲಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಕೆಲವು ಸಮಿತಿಗಳ ಆ, ಸದಸ್ಯರು ಕೂಡ ಹೋಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಹೋಗಿದ್ದಾರೆ ಅಂತ ಹೇಳುವಂಥದ್ದು. ಮತ್ತು ಅವರಲ್ಲಿ ಇಂಪ್ರಪೋರ್ಷನೇಟ್ ಆಗಿರುವಂತಹ ಪ್ರಾಪರ್ಟಿಗಳು ಕಂಡು ಬರ್ತಾ ಇರೋದ್ರಿಂದ, ಅವರ ಯೋಗ್ಯತೆ ಮೀರಿದ ಜೀವನ ಕ್ರಮಗಳನ್ನು ಅವರು ಮಾಡ್ತಾ ಇರೋದ್ರಿಂದ, ಇವೆಲ್ಲವನ್ನು ಸಮಗ್ರವಾಗಿ ಒಂದು ಇಕನಾಮಿಕಲ್ ಕ್ರೈಮ್ ಆಗಿ ಕನ್ಸಿಡರ್ ಮಾಡಿಕೊಂಡು ಅದನ್ನ ಒಂದು ಆ, ತನಿಖೆ ಮಾಡಬೇಕು. ಸೆಕ್ಸ್ನ ಹುಡ್ಕೊಂಡು ಹೋಗೋದಲ್ಲ. ಸಂತ್ರಸ್ತರು ಅಂತ ಇವರು ಎಲ್ಲರನ್ನ ಸಾರಾ ಸಗಟಾಗಿ ಕನ್ಸಿಡರ್ ಮಾಡೋದೇ ಎಫ್ ಐ ಆರ್ನ ಮೊದಲ ವೀಕ್ನೆಸ್. ಮೊದಲ ವೀಕ್ನೆಸ್ಸೇ ಅದು. ಸಂತ್ರಸ್ತರು ಅಂತ ನೀವು ಒಂದ್ಸಲ ಕನ್ಸಿಡರ್ ಮಾಡಿದ್ಮೇಲೆ they cannot be trialled, they cannot be brought to the ಏನು Trial, legal trial ಆಗಲ್ಲ.
Legal.
ಅವರು ಅವ್ರನ್ನ ತರೋಂಗೆ ಇಲ್ಲ.
ಈ ಆರೋಪದಲ್ಲಿ ಅವ್ರದ್ದು ಪಾಲಿದೆ.
ಆರೋಪಿಯ ಜ- ಈ ಸ- ಈ ಸಂಘಟಿತವಾದಂಥದ್ದು ಏನೋ ಆಗಿದೆ, ಬೇರೆ ಯಾವುದೋ ಇಲ್ಲೀಗಲ್ ಆದಂತಹ, ಇಮ್ಮಾರಲ್ ಆದಂತಹ, ಅನ್ಎಥಿಕಲ್ ಆದಂತಹ ಲಾಭಕ್ಕೋಸ್ಕರ ಈ ಕೃತ್ಯಗಳು ನಡೆದಿರುವಂಥದ್ದು ಕಾಣ್ತಾ ಇದೆ.